ನಾನು ಕೇಳಿದೆ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕೊಟ್ಟಿಲ್ಲ ಅಂದೆ. ಇಲ್ಲ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇಮಿಡಿಯೇಟಾಗಿ ಕಳಿಸಬಹುದು, but you have made very big name in Karnataka. ಆಮೇಲೆ ಪೊಲೀಸ್ ಡಿಫ್ರೆಂಟು, CBI different. ತನಿಖೆ ಮಾಡೋದನ್ನ ಸೀಕ್ರೆಟಾಗೆ ನಾವು ತನಿಖೆ ಮಾಡ್ಕೋಬೇಕು, ಅದನ್ನು ಪೊಲೀಸ್ಗೆ ಪಬ್ಲಿಕ್ಗೆಲ್ಲ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾವು ಗೌಪ್ಯವಾಗಿ ಇಟ್ಕೋಬೇಕು. ನೀವು ಗೌಪ್ಯತೆನ ಮೇಂಟೈನ್ ಮಾಡಿದ್ರೆ ದೇಶದ ಭದ್ರತೆಗೆ ಒಳ್ಳೆಯದು ಅನ್ನೋದನ್ನು ಹೇಳಿದ್ರು. ಸರಿ ಅಂತಂದೆ. ಆಮೇಲೆ ಅವ್ನು ಯಾವಾಗ ದುಡ್ಡು ಕೇಳೋಕ್ಕೆ ಶುರು ಮಾಡಿದ್ನೋ, 30 lakhs ಕೊಡಬೇಕು ನೀವು ಇವಾಗ, ಆಮೇಲೆ ನಾನು ಹೇಳ್ತೀನಿ ನೆಕ್ಸ್ಟ್ ಒನ್ ಕೊಡಬೇಕು, ಅದಕ್ಕೆ ವಿಡಿಯೋ ಮಾಡಬೇಕು ಅಂತ ಹೇಳ್ದ. ಅವಾಗ ನಾನು 30 lakhs ಕ್ಯೂ ದೇನಾ ಹೇ, ಕೌನ್ಸಾ ಅಕೌಂಟ್ ಮೇ ದೇನಾ ಹೇ ಅಂದರೆ ನಾನು ಯಾವುದೋ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕಬೇಕು, ನಮ್ಮ ಟೀಮ್ ಹೇಳ್ತಾ ಇದೆ ಈ ಥರ ಅಂತ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ, 24 ಅವರ್ಸಲ್ಲಿ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ನಗಕ್ಕೆ ಶುರು ಮಾಡಿಕೊಂಡೆ ನಾನು. ಹೋಲ್ ಡೇ ಏನು ಟೆನ್ಷನಲ್ಲಿ ಇದ್ನಲ್ಲ, ನನಗೆ ಅವಾಗ ಗೊತ್ತಾಗಕ್ಕೆ ಶುರುವಾಯಿತು, ಓ ಇದು ದುಡ್ಡು ಕೇಳೋಕ್ಕೆ ಇವ್ನು ಫಸ್ಟೇ ಹೇಳ್ಬೋದಿತ್ತು, ಆವಾಗಲೇ ನಂಗೆ ಗೊತ್ತಾಗ್ಬಿಡ್ತಿತ್ತು. But it was a good lesson ನನಗೆ, ದೇಶದ್ರೋಹಿಗಳು ಹಿಂಗೂ ಮಾಡ್ತಿರ್ತಾರೆ ಅಂತ. ಆಮೇಲೆ ನಾನು ಫೋನ್ ಇಟ್ಬಿಟ್ಟು 2 ನಿಮಿಷ, ನಂದು ಇನ್ನೊಂದು ಫೋನ್ ಇದೆ ಅಂತ ಅವ್ನಿಗೆ ತೋರಿಸಿರ್ಲಿಲ್ಲ. ಇನ್ನೊಂದು ಫೋನಲ್ಲಿ ನಾನು ತಕ್ಷಣ ಒಂದು ಆಫೀಸರ್ಗೆ ಎಲ್ಲ ಸರ್ಟಿಫಿಕೇಟ್ ಕಳಿಸ್ದೆ, ಸರ್ ಇದನ್ನು ನೋಡಿ ಇದು ನಿಜವಾದ ಫೇಕಾ ಅಂತಂದ್ಬಿಟ್ಟು ಅವ್ರಿಗೂ ಕಳಿಸ್ದೆ. ಆಮೇಲೆ ಸಾನ್ಯಾಗೆ ಕಳಿಸ್ದೆ ನನ್ನ ನೀಸ್ಗೆ. ಆಮೇಲೆ ಅವರು ಆಫೀಸರ್ ಪಾಪ ಇನ್ನೊಬ್ಬರು officer CBI officer, Bangalore CBI officer ಕಳಿಸಿ ಅವ್ರು ಮುಂಬೈಗೆ ಫೋನ್ ಮಾಡಿ ಇಲ್ಲ ಇದೆಲ್ಲ ಫೇಕ್ ಅಂತ ಟಕ್ ಅಂತ 10 ನಿಮಿಷದಲ್ಲಿ ಹೇಳಿದ್ರು. ನಾನು ಅಷ್ಟು ತೊಂದರೆಲಿದ್ದವಳು 10 ನಿಮಿಷದಲ್ಲಿ ನಾನು ಬಚಾವಾದೆ. ಅಂದರೆ ಅವನಿಗೆ ದುಡ್ಡು ಕಳ್ಸೋಕೆ ಹೋಗಿರಲಿಲ್ಲ. ನಾನು ಎಂದೆ, ಸರ್ಜಿ ಅಭಿ ಓನ್ಲಿ 9:30 ಹೇ, ಬ್ಯಾಂಕ್ ತೋ ಕುಲ್ತಾ ಹೇ 10 ಬಜೆ ಕೆ ಬಾದ್ ಬಾದ್ ಮೇ ಜಾਉਂಗಿ ಅಂತ ಹೇಳಿದ್ದೆ. ಇಟ್ಬಿಟ್ಟಿದ್ದೆ. ತಿರ್ಗಾ ಅವ್ನು ವೀಡಿಯೋ ಇಟ್ಟಿರು, ನಿಮ್ಮ ಮನೇಲಿ ಎಲ್ಲೇ ಓಡಾಡ್ಕೊಂಡ್ರು ವೀಡಿಯೋ ಅವ್ನ ಕಡೆ ಇಟ್ಟಿರು ಅಂತ ಹೇಳಿದ್ದ. ಹ್ಞೂ ಅಂತಂದೆ. ಅವ್ನು ದುಡ್ಡು ಕೇಳಿದ್ಮೇಲೆ ನನಗೆ ಗೊತ್ತಾಯಿತು ಅವ್ನು ಕಳ್ಳ ಅಂತ. ಆದರೆ ಅದು ಗೊತ್ತಾದ್ಮೇಲೂ ನಾನು ಸುಮ್ಮನೆ ಪಾಪ ಅವನ್ನ ಬಿಡಲಿಲ್ಲ, ಅರ್ಧ ಗಂಟೆ ಚಾಟ್ ಮಾಡಿದೆ. ಯಾಕೆ ಅಂದರೆ I told him this case will be handled by respected Annamalai sir ಅಂತ ಹೇಳಿದೆ. ಅದಕ್ಕೆ ಅವನು who's Annamalai, I hate Modi, Modi is my foot ಅಂತ ಅಲ್ಲಿಂದ ಶುರು ಮಾಡ್ದ hatred towardsness my prime minister. ನಂದೆ don't talk about my prime minister, this shows your class. ನೀನು ಈ ಥರ ದೇಶದ್ರೋಹ ಕೆಲಸನ ಮಾಡಬಾರ್ದು. God has given you mind and brain and body, why don't you work, why are you earning like this ಅಂದರೆ, no madam, this is only my job ಅಂತಾನೆ. We work like a ಇದು software company, we work like a call center, and Roopaji all money ಮೇರೆ ಲಿಯೇ ನಹೀ ಆತಾ ಹೇ, ಮೇರೆ ಲಿಯೇ ನಹೀ ಹೇ, ಕಿಸಿ ಅವ್ರನ್ನೇ ಲೇಕೆ ಜಾತಾ ಹೇ ಅಂತ ಅವನೇ ನಿಜ ಹೇಳ್ತಾನೆ. ಬೇರೆ ಯಾರೋ ನನ್ನ ದುಡ್ಡು ಎತ್ಕೊಂಡು ಹೋಗ್ತಾರೆ, ನನ್ನನ್ನು ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ, I am working here ಅಷ್ಟೇ, ಸೊ ಅದಕ್ಕಾಗಿ ನಾನು ಇದೇ ಕೆಲಸ ನನಗೆ ಅಂತಾನೆ. ಕಲಿಯುಗದಲ್ಲಿ ನೀನು ಕಳ್ತನ ಮಾಡೋದನ್ನೇ ಸಾಫ್ಟ್ವೇರ್ ಕಂಪ್ನಿ ಥರ ನೀಟ್ಲಿ ಆರ್ಗನೈಸ್ಡ್ ಕಳ್ತನ ಹೆಂಗೆ ಮಾಡಬೇಕು ಅಂತ ಅನ್ನೋದನ್ನ. ಆಮೇಲೂ ನಾನು ಇಡ್ಲ, ಬೇರೆಯವ್ರಾದ್ರೆ ಎದ್ರುಕೊಂಡು ಕಟ್ ಮಾಡಿಬಿಡ್ತಾರೆ, ಬಟ್ ನನಗೆ ಅವನ್ನ ಕಲ್ತ್ಕೋಬೇಕಿತ್ತು ಅವನೇನು ಅಂತ, ಅವ್ನಿಗೆ ಬುದ್ಧಿ ಹೇಳಬೇಕಿತ್ತು. ಇನ್ನೊಂದು ಅವನಿಗೆ ಹೇಟ್ರೆಡ್ನೆಸ್ ಟುವರ್ಡ್ಸ್ my country ಅದನ್ನು ನಾನು ಹೋಗಿಸ್ಬೇಕಿತ್ತು.
ಅವನಂದ, "आप तो बहुत अच्छे हैं, you are very innocent, don't ever trust anyone Roopaji, आप किसी को ट्रस्ट मत कीजिए, you are very innocent, from yesterday I observed you, आपको देखी हूँ, ನಿನ್ನೆಯಿಂದ ನೋಡಿದ್ದೀನಿ, ನೀವು ತುಂಬ ಇನ್ನೋಸೆಂಟ್, ಯಾರನ್ನೂ ನಂಬೇಡಿ." ಅಂದೆ, ನಂಬಲ್ಲಪ್ಪ ಸರ್, ನನ್ನ ಜೊತೆ ದೇವರಿದ್ದಾರೆ, ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ. ಅವ್ನಿಗೆ ಫಸ್ಟ್ ಇನಿಷಿಯಲಿ ಕೋಪ ಬಂದು ಅಣ್ಣಾಮಲೈ ಸರ್ಗೆ ಹ್ಯಾಂಡ್ಲ್ ಮಾಡ್ತಾರೆ ಅಂತಂದಾಗ, ಓ ನಿಂದು 24 ಅವರ್ಸು ನಂದು ವೀಡಿಯೋ ಇದೆ ನನ್ನ ಹತ್ರ, ಸ್ಕ್ಯಾಂಡಲ್ ಮಾಡಿ ಆನ್ಲೈನ್ಗೆ ಹಾಕ್ತೀನಿ, AIಯಲ್ಲಿ ನಿಮ್ಗೆ ಹಿಂಗೆ ಹಾಕಿದ ತಕ್ಷಣ ಬಟ್ಟೆ ಎಲ್ಲ ತೆಗಿಬೋದಲ್ಲ. ಸೊ ನಾನು ಹಾಕೊಂಡೆ, God is with me, you saw me doing puja मैं कर रही थी ना, आपने पूजा बहुत कुछ देखे है ना मेरे बारे में, ನೀನು ಏನು ಬೇಕಾರೋ ಹಾಕೋ, ದೇವ್ರು ನನ್ನ ಜೊತೆ ಇದ್ದಾನೆ ಅಂತ ಹೇಳಿದೆ. ಆಮೇಲೆ ನಿಮ್ಮದು ಸ್ಕ್ಯಾಂಡಲ್ ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ, ನಿನ್ನ ಕೆರಿಯರೇ ಹಾಳು ಮಾಡಿಬಿಡ್ತೀನಿ, ಮುಗ್ದೋಯ್ತು ನಿಂದು ಅಂತೆಲ್ಲ ಬರ್ದ. ನಂದೆ ನೀನೇನು ಮಾಡೋಕ್ಕಲ್ಲ ಮಾಡ್ಕೊ ಅಂದಾಗ ಅವ್ನಿಗೆ ತಿರ್ಗಾ ಕೋಪ ಬಂತು. ಓ ಮೋದಿಜಿ ಆಪ್ಕೆ ಹೇ ಆ್ಯಂಡ್ BJP ಆಪ್ಕೆ ಹೇ ಅಂದರೆ, ಅಫ್ಕೋರ್ಸ್ ಮೋದಿಜಿ ಮೇರಾ high and Modiji belongs to every citizen and BJP B Mera high ಅಂತ. ತೋ why are you scared, pick up my call ಅಂತ 10 ಸತಿ ಫೋನ್ ಮಾಡ್ದೆ. ನಾನು ಯಾರು ಅಂತ ಹೇಳ್ತೀನಿ, ಫೋನ್ ತಗೋ ಅಂತ. ಬಟ್ ನಾ ಫೋನ್ ಯಾಕೆ ತೊಗೊಳಕ್ಕೆ ಹೋಗ್ಲ ಅಂದರೆ, ಸಾಮಾನ್ಯ ಆನ್ಲೈನಲ್ಲಿ ಇದ್ದರೂ ದುಡ್ಡು ಎಳ್ಕೊತಾರಂತೆ. ಅದಕ್ಕೆ ನಾನು ಆನ್ಲೈನ್ಗೆ ಹೋಗಲಿಲ್ಲ, ಅಂದರೆ ಫೋನ್ ಎತ್ಕೊಳ್ಳಿಲ್ಲ. ಹಾಗೆ ಮೆಸೇಜ್ ಮಾಡಿದೆ, ನೀನು ಯಾಕೆ ಇಂಥ ಕೆಲಸ ಮಾಡ್ತಿದ್ಯಾ ಅಂತ. ಅವನೆಲ್ಲಿ ಮಿಡ್ಲ್ ಯುರೋಪಲ್ಲಿ ಕೂತ್ಕೊಂಡಿದ್ದಾನೆ. ಮಿಡ್ಲ್ ಯುರೋಪಲ್ಲಿ ಕೂತಿರೋರಿಗೆ ನಮ್ಮ ಇಂಡಿಯಾದಿಂದನೇ ಲಿಸ್ಟ್ ಹೋಗುತ್ತಂತೆ, ನೀನು ಇಂತಿಂಥವ್ರು ಇಂತಿಂಥವ್ರಿಗನ್ನ ನೀನು ಫೂಲ್ ಮಾಡಬಹುದು, ನೀನು ಹಿಂಗೆ ದುಡ್ಡು ತೊಗೋಬಹುದು. ಅಂದರೆ ಲೇಡೀಸು ಯಾರು ಸಮಾಜಕ್ಕೆ ಹೆದರ್ಕೋತಾರೋ, ದೇಶಭಕ್ತಿಗಿರ್ತಾರೋ ಅವ್ರುಗಳಿಗೆ ಅದೇ ಥರ ಡ್ರಾಮಾ ಇವರು ಸ್ಕ್ರಿಪ್ಟೆಡ್. ನೀನು ಬರೆದ್ಬಿಟ್ಟು ನೀನು ಆಮೇಲೆ ಯಾರ ಹತ್ರ ದುಡ್ಡಿದೆಯೋ ಅಟ್ ಪ್ರೆಸೆಂಟ್ ನೋಡ್ಕೊತಾರೆ ಬ್ಯಾಂಕಲ್ಲಿ. ಯಾರು ಇವಾಗ ಲೈವ್ ಪ್ರಾಜೆಕ್ಟ್ ಮಾಡ್ತಿರ್ತೀವಿ ಅಂದರೆ ನಮ್ಮ ಹತ್ರ ಒಂಚೂರು ದುಡ್ಡಿರುತ್ತೆ ಅಂತ ಗೊತ್ತಿರುತ್ತೆ. ನಾ ಅಲ್ಲಿಗೂ ಹೇಳ್ದೆ, ಇಲ್ಲ ಎಲ್ಲ ದುಡ್ಡು ನಂದು ಲೀಗಲಿನೇ ಇರೋದು ಅಂತ. ಕೇಳ್ದ, ಮನೇಲಿ ಕ್ಯಾಶ್ ಇದೆಯಾ, ನೀನು ಒಡವೆ ಇಟ್ಕೊಂಡಿದ್ಯಾ? ನಾನು ಅಂದೆ, ಸರ್ ನಾನು ಇದಿಷ್ಟೇ ಹಾಕ್ಕೊಳ್ಳೋದು, I lead a simple life, ಮೇರಾ ಘರ್ ಕೋ ದೇಖಿ ಅಂತ ಮನೆಯೆಲ್ಲ ತೋರಿಸ್ದೆ. You are very spiritual, you are very spiritual, that is why I am not going to do anything to you.